ನಮಸ್ಕಾರ ಚಾಲಕರೇ, ನಾವು ಇಲ್ಲಿ ತನಕ ಯಾವುದೇ ಕಮಿಷನ್ನ ತಗೊಳ್ಳದೆ ಇರೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ ನಿಜ. ಆದರೆ ನಾವು ಇದನ್ನೆಲ್ಲ ಶುರು ಮಾಡಿದ್ದು ಚಾಲಕರ ಜೀವನ ಮಟ್ಟವನ್ನು ಸುಧಾರಿಸಲು ಮತ್ತು ಅವರ ಅಭಿವೃದ್ಧಿಗಾಗಿ. ಚಾಲಕರಿಗಾಗಿ ನಮ್ಮ ಡ್ರೈವರ್ ವೆಲ್ಫೇರ್ ಕಾರ್ಯಕ್ರಮಗಳೊಂದಿಗೆ ನಾವಿದನ್ನು ಖಚಿತಪಡಿಸಿಕೊಳ್ಳುತ್ತಿದ್ದೇವೆ. ಈಗ ನಿಮ್ಮ ಮಕ್ಕಳು ಎಸ್ಪೆಷಲಿ ಟೆಕ್ ಸೆಕ್ಟರ್ನಲ್ಲಿ ಉತ್ತಮ ಸಂಬಳವಿರುವ ಉದ್ಯೋಗಗಳನ್ನು ಪಡೆದುಕೊಳ್ಳಲಿಕ್ಕೋಸ್ಕರ ನಾವು ಹೈಪರ್ವರ್ಜ್ ಅಕಾಡೆಮಿಯವರೊಂದಿಗೆ ಕೊಲಾಬ್ರೇಟ್ ಮಾಡ್ಕೊಳ್ತಿದ್ದೇವೆ.
ಇದು ಆರು ತಿಂಗಳದ ಆನ್‌ಲೈನ್ ಪ್ರೋಗ್ರಾಂ. I T ಸೆಕ್ಟರ್ನಲ್ಲಿ ಜಾಬ್ಸ್ ಹಾಗೂ ಇಂಟರ್ನ್ಶಿಪ್ ಅನ್ನು ಪ್ರೊವೈಡ್ ಮಾಡಲಿಕ್ಕಾಗಿ ಈ ಪ್ರೋಗ್ರಾಮ್ ಅನ್ನು ಆರಂಭಿಸಿದ್ದೀವಿ. ಈ ಪ್ರೋಗ್ರಾಂ ಫ್ರೀ ಆಫ್ ಕಾಸ್ಟ್ ಆಗಿದೆ. ನೀವು ಒಂದು ರೂಪಾಯಿನೂ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ.
ಇದು ಗ್ರಾಜುಯೇಷನ್ ಮುಗಿಸಿರೋರು ಅಥವಾ ಡಿಗ್ರಿ ಮಾಡ್ತಾ ಇರೋರು ಅರ್ಹರಾಗುತ್ತಾರೆ. ಮತ್ತೆ ಟ್ವೆಲ್ತ್ ಪಾಸ್ ಆಗಿರೋವರನ್ನು ಕೂಡ ನಾವು ಪರಿಗಣಿಸುತ್ತೀವಿ.
ಈ ಪ್ರೋಗ್ರಾಮ್ಗೆ ಅಪ್ಲೈ ಮಾಡೋಕ್ಕಿರೋ ಫಾರ್ಮ್ ಅನ್ನು ನಾವು ಕಳಿಸಿದ್ದೀವಿ. ದಯವಿಟ್ಟು ಅಪ್ಲೈ ಮಾಡಿ. ಇದರ ನಂತರ ಬಾಕಿ ಮಾಹಿತಿಯನ್ನು ನಾವು ಕಳಿಸ್ತೀವಿ. ಮತ್ತೆ ಮರಿಬೇಡಿ, ಈ ಪ್ರೋಗ್ರಾಮ್ ಮುಗ್ದಾದ್ಮೇಲೆ ನಿಮ್ಮ ಮಕ್ಕಳು ವೆಲ್ ಪೇಯಿಂಗ್ ಜಾಬ್ಸ್ಗೆ ಅರ್ಹರಾಗುತ್ತಾರೆ.
ಅಪ್ಲೈ ಮಾಡುವ ಫಾರ್ಮಿನ ಲಿಂಕ್ ನಿಮ್ಮ ಆ್ಯಪ್ ಹೋಮ್ ಸ್ಕ್ರೀನ್ ಬ್ಯಾನರ್ ಒಂದರಲ್ಲಿ ಕಾಣಬಹುದು. ದಯವಿಟ್ಟು ಆ ಬ್ಯಾನರ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಕೇಳಿರುವ ಡೀಟೇಲ್ಸ್ ಅನ್ನು ಎಂಟರ್ ಮಾಡಿ. ಧನ್ಯವಾದಗಳು.